ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ತೆ. ಈ ದಿನ ನಾವು ದೃಷ್ಟಿದೋಷ ನಿವಾರಣೆಗಾಗಿ ಕೆಲವು ತಂತ್ರಗಳನ್ನು ಮಾಡಿಕೊಳ್ಳೋಣ. ಈಗಾಗಲೇ ನಾವು ಕೆಲವು ಕಾರ್ಯಗಳನ್ನು ಕೈಗೆತ್ತಿಕೊಂಡು ಅದರಲ್ಲಿ ವಿಫಲತೆ ಆದಾಗ ನಮಗೆ ಈ ದೃಷ್ಟಿದೋಷ ನಿವಾರಣೆಯನ್ನು ಮಾಡಬೇಕಾಗತ್ತೆ. ನೋಡಿ, ವಿಶೇಷವಾಗಿ ನಾವು ಭಗವಂತನಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ದೃಷ್ಟಿ ಇಟ್ಟಾಗ ನಮಗೆ ಅವನಲ್ಲಿ ಸೃಷ್ಟಿ ಮಾಡ್ತಾನಂತೆ. ಆ ದೃಷ್ಟಿ ಮತ್ತು ಸೃಷ್ಟಿ ಒಂದಾದಾಗ ನಮ್ಮ ಕಾರ್ಯಗಳು ನಡೀತಾ ಇರ್ತವೆ. ಅದೇ ರೀತಿ ನಾವು ಕಾರ್ಯಗಳನ್ನು ಕೈಗೆತ್ತಿಕೊಂಡಾಗ ನಾವು ಈ ಮಾನವ ಜನ್ಮದಲ್ಲಿ ಸಾಮಾನ್ಯವಾಗಿ ನಾವು ಎಲ್ಲರ ಜೊತೆ ಹಂಚ್ಕೊತೀವಿ. ಆ ಹಂಚಿಕೊಳ್ಳುವಾಗ ನಮಗೆ ಯಾರೇನು ಯಶಸ್ಸು ಹೆಚ್ಚಿಗೆ ಈ ಕಲಿಯುಗದಲ್ಲಿ ಯಾರೂ ಯಶಸ್ಸು ಬಯಸಲ್ಲ, ಬಯಸಿದ್ರು ಸ್ವಲ್ಪ ಕಮ್ಮಿನೇ ಬಯಸ್ತಾರೆ. ನೋಡಿ, ಈ ದೃಷ್ಟಿ ಅನ್ನೋದು ಒಂದು ದೊಡ್ಡ ಬಂಡೆಯನ್ನು ಹೊಡಿತಂತೆ, ಅಷ್ಟು ಶಕ್ತಿ ಇದೆ ಈ ದೃಷ್ಟಿದೋಷಕ್ಕೆ. ಅದಕ್ಕೋಸ್ಕರ ನಾವು ಈಗಾಗಲೇ ಕಾರ್ಯಗಳನ್ನು ಕೈಗೆತ್ತಿಕೊಂಡು ವಿಫಲತೆ ಹೊಂದಿರ್ತೀವಿ. ಅದಕ್ಕೋಸ್ಕರ ನಾವು ಕೆಲವು ತಂತ್ರಗಳನ್ನು ಮಾಡ್ಕೋಬೇಕಾಗತ್ತೆ. ಅದನ್ನು ನಿಮಗೆ ಹೇಳ್ತೀನಿ. ನೋಡಿ, ನಮ್ಮ ಕರ್ಮವನ್ನು, ನಮ್ಮ ಕಾರ್ಯವನ್ನು ನಾವು ಮಾಡಬೇಕು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನಿನ್ನ ಕರ್ಮ, ನಿನ್ನ ಕೆಲಸ ನೀನು ಮಾಡು, ಫಲ ನಾನು ಕೊಡ್ತೀನಿ. ನಿಂದು ಏನಿದ್ರು ಚೆಂಡು ನಿನ್ನ ಮೇಲೆ ಎಸಿ, ಅದೆಲ್ಲಿ ಬೇಕೋ ಅಲ್ಲಿ ನಾನು ಬೆಳೆಸ್ತೀನಿ ಅಂತ ಅವನಿಗೆ ಹೇಳಿಟ್ಟಿದ್ದಾನೆ. ಆಗಾಗಲೇ ಕೃಷ್ಣ ಪರಮಾತ್ಮ ನಮ್ಗೆ ಹೇಳಿಟ್ಟಿದ್ದಾನೆ. ಆದ್ದರಿಂದ ನಾವು ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡುವಾಗ ನಾವು ನಮ್ಮನ್ನು ಗೆಲ್ಲುವಾಗ ವಿಶೇಷವಾಗಿ ಯಾರ ಜೊತೆ ನಾವು ಹಂಚ್ಕೋಬಾರ್ದು ಅಂತ ಹೇಳ್ತಾರೆ. ಒಂದು ವೇಳೆ ಹಂಚಿಕೊಂಡ್ರೂ ಕೂಡ ನಮಗೆ ಯಶಸ್ಸು ಬಯಸೋರು ಯಾರು? ನಮ್ಮ ತಂದೆ ತಾಯಿ, ನಮ್ಮ ಗುರುಗಳು ಮಾತ್ರ ನಮಗೆ ಯಶಸ್ಸು ಬಯಸ್ತಾರೆ. ಆದ್ದರಿಂದ ಈಗಾಗಲೇ ನಾವು ಕೆಲವು ಕಾರ್ಯಗಳನ್ನು ಕೈಗೆತ್ತಿಕೊಂಡು ವಿಫಲತೆ ಹೊಂದಿದ್ದರೆ ನಾನು ನಿಮಗೊಂದು ತಂತ್ರ ಹೇಳುತ್ತೇನೆ. ಆ ತಂತ್ರ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದರ ಫಲ ನೀವು ಪಡ್ಕೊಳ್ಳಿ. ಒಂದು ಕಪ್ಪು ಬಟ್ಟೆ ತಗೋಬೇಕು. ಒಂದು ಕಪ್ಪು ಬಟ್ಟೆ ತಗೊಂಡು ಅದರಲ್ಲಿ ಸ್ವಲ್ಪ ಉಪ್ಪಿಡಬೇಕು. ಉಪ್ಪಿಟ್ಟು ಬಿಟ್ಟು 3 ನಿಂಬೆಹಣ್ಣು ತಗೋಬೇಕು. 3 ನಿಂಬೆಹಣ್ಣು ತಗೊಂಡು ನೀವು ಯಾವ ಕಾರ್ಯದಲ್ಲಿ ವಿಫಲತೆ ಹೊಂದಿರ್ತೀರೋ ಅಲ್ಲಿ ಹೋಗಿಬಿಟ್ಟು ಆ ಕಪ್ಪು ಬಟ್ಟೆ ಉಪ್ಪನ್ನು 3 ಸಾರಿ ದೃಷ್ಟಿ ತಗೊಂಡು ಅದನ್ನು ಎಲ್ಲಾದರೂ ಹರಿಯುವ ನೀರಲ್ಲಿ ಬಿಡಬೇಕು. ಆ 3 ನಿಂಬೆಹಣ್ಣು ತೊಗೊಂಬಂದು 3 ದಾರಿ ಸೇರೋ ಜಾಗದಲ್ಲಿ ತುಳಿದ್ಬಿಟ್ಟು ಬಂದುಬಿಡ್ಬೇಕು ನೀವು. ಇಷ್ಟು ಮಾಡಿಕೊಳ್ಳಿ. ಆಮೇಲೆ ನಿಮ್ಗೆ ಇಷ್ಟವಾದ ಭಗವಂತನನ್ನು ನೆನೆಸ್ಕೊಳ್ಳುತ್ತಾ ಆ ಕಾರ್ಯನ ಕೈಗೆತ್ತಿಕೊಳ್ಳಿ. ಖಂಡಿತ ನಿಮಗೆ ಯಶಸ್ಸು ಸಿಗುತ್ತೆ ಅಂತ ನಾನು ಹೇಳಲು ಬಯಸುತ್ತೇನೆ. Thank you universe. ಅಹಂ ಬ್ರಹ್ಮಾಸ್ಮಿ.